ನಟ Darshan ಅವರು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲು ಸೇರಿರುವುದು ಎಲ್ರಿಗೂ ಗೊತ್ತೇ ಇದೆ. Pavithra Gowda ಹಾಗೂ Darshan ಅವರ ಸಂಬಂಧದ ಕುರಿತು ಕಳೆದ ಹಲವು ವರ್ಷಗಳಿಂದ ಇದ್ದ ಊಹಾಪೋಹಗಳಿಗೆ ಈ ಪ್ರಕರಣ ತೆರೆ ಎಳೆದು ಇವರಿಬ್ಬರ ನಡುವಿನ ಸಂಬಂಧ ಸತ್ಯ ಅಂತ ತೋರಿಸಿದೆ. ಇದೆಲ್ಲದನ್ನೂ ಮೀರಿದ ಮತ್ತೊಂದು ವಿಷಯವನ್ನ ನಟ Darshan ಅವರ ಪತ್ನಿ Vijayalakshmi ಅವರು ತೆರೆದಿಟ್ಟಿದ್ದಾರೆ. ಈ ವಿಷಯ ಕೇಳಿದ್ರೆ ನೀವು ಖಂಡಿತ ಶಾಕ್ ಆಗ್ತೀರಾ. ಯಾಕೆಂದ್ರೆ ಇದು ಸ್ವತಃ ನಟ Darshan ಅವರ ಹೇಳಿಕೆಗೆ ವ್ಯತಿರಿಕ್ತವಾದ ಹೇಳಿಕೆಯಾಗಿದೆ. ಇದುವರೆಗೂ ರಾಜಕಾರಣಿಗಳ ಖಾಸಗಿ ವಿಡಿಯೋಗಳು ಅಲ್ಲಲ್ಲಿ ಸದ್ದು ಮಾಡಿತ್ತು. ಆದ್ರೆ ಇದೇ ಮೊದಲ ಬಾರಿಗೆ Darshan ಅವರ ಜೀವನದಲ್ಲಿ ಖಾಸಗಿ ವಿಡಿಯೋ ಹಾಗೂ ಫೋಟೋಸ್ ವಿಚಾರ ಹೊರಗೆ ಬಂದಿದೆ. ಹಾಗಾದ್ರೆ Darshan ಅವರ ಖಾಸಗಿ ವಿಡಿಯೋಗಳು ಯಾರ ಬಳಿ ಇವೆ? ಪೊಲೀಸರಿಗೆ ಇದರ ಬಗ್ಗೆ Vijayalakshmi ಹೇಳಿದ್ದೇನು? ರೇಣುಕಾಸ್ವಾಮಿ ಕೊಲೆ ಪ್ರಕರಣದಿಂದ ಸಾಕಷ್ಟು ನೊಂದಿರೋ Vijayalakshmi Darshan ಹಾಗೂ ಪವಿತ್ರ ಸಂಬಂಧದ ಬಗ್ಗೆ ಪೊಲೀಸರ ಮುಂದೆ ಏನು ಹೇಳಿದ್ದಾರೆ ನೋಡೋಣ ಬನ್ನಿ. ಅದು ಎರಡ್ ಸಾವಿರದ ಮೂರರ ಸಮಯ. ಆಗಿನ್ನೂ Darshan ಸ್ಟಾರ್ ಆಗಿರ್ಲಿಲ್ಲ. Darshan ಆಗತಾನೆ ಸೀರಿಯಲ್ನಿಂದ ಸಿನಿಮಾಗೆ ಕಾಲಿಟ್ಟಿದ್ರು. ಮುಂದೊಂದು ದಿನ ಈ ಹುಡುಗ ಸೂಪರ್ ಸ್ಟಾರ್ ಆಗಬಹುದು ಅನ್ನೋ ಯಾವ ಗ್ಯಾರಂಟಿಯೂ ಇಲ್ಲದ ಸಮಯದಲ್ಲಿ ಎರಡ್ ಸಾವಿರದ ಮೂರರಲ್ಲಿ Vijayalakshmi ಅವರು Darshan ಅವರನ್ನ ಮದುವೆಯಾದ್ರು. ಇನ್ನು ಚಿಕ್ಕ ವಯಸ್ಸಿನ ಜೋಡಿ ಅದು. ಇವರಿಬ್ಬರ ದಾಂಪತ್ಯದ ಫಲವಾಗಿ ಎರಡ್ ಸಾವಿರದ ಎಂಟರಲ್ಲಿ ಒಂದು ಗಂಡು ಮಗುವಿನ ಜನನವೂ ಆಯಿತು. ಅಷ್ಟೊತ್ತಿಗಾಗಲೇ Darshan ನಟನಾಗಿ ಗುರುತಿಸಿಕೊಂಡಿದ್ರು. ಇನ್ನೇನು Darshan ಸಿನಿಮಾ ರಂಗದಲ್ಲಿ ಗಟ್ಟಿಯಾಗಿ ನೆಲೆಯೂರುವ ಸಮಯಕ್ಕೆ Vijayalakshmi Darshan ಅವರ ನಡುವೆ ಬಿರುಗಾಳಿ ಎದ್ದಿತ್ತು. ಎಂಟು ವರ್ಷಗಳ ದಾಂಪತ್ಯ ಬೀದಿಗೆ ಬಿತ್ತು. Darshan ತನ್ನ ಪತ್ನಿಯ ಮೇಲೆ ಹಲ್ಲೆ ನಡೆಸಿದ ಕಾರಣಕ್ಕೆ ಪ್ರಕರಣ ಪೊಲೀಸ್ ಠಾಣೆಯ ಮೆಟ್ಟಿಲೇರಿತು. ಎರಡ್ ಸಾವಿರದ ಹನ್ನೊಂದರಲ್ಲಿ ಮೊದಲ ಬಾರಿಗೆ Darshan ಈ ವಿಚಾರವಾಗಿ ಜೈಲು ಪಾಲಾದ್ರು. ಎರಡ್ ಸಾವಿರದ ಹನ್ನೊಂದರಿಂದ ಇವರಿಬ್ಬರ ಸಂಸಾರದಲ್ಲಿ ಸಮರಸವಿರಲಿಲ್ಲ. ಕೊನೆಗೆ ದೊಡ್ಡವರ ಮಧ್ಯಸ್ಥಿಕೆಯಲ್ಲಿ ಪ್ರಕರಣ ಏನೋ ಮುಚ್ಚಿ ಹೋಯಿತು. ಆದ್ರೆ ಸಂಸಾರ ಬೂದಿ ಮುಚ್ಚಿದ ಕೆಂಡವಾಯಿತು. ಜೈಲಿನಿಂದ ಹೊರಬಂದ Darshan ಬುಲ್ಬುಲ್ ಅಂತ ಒಂದು ಸಿನಿಮಾದ ತಯಾರಿಯಲ್ಲಿದ್ರು. ಆ ಸಿನಿಮಾಗಾಗಿ ಹೊಸ ನಾಯಕಿಯ ಹುಡುಕಾಟವನ್ನ ಮಾಡಲಾಯಿತು. ಆ ಪಾತ್ರಕ್ಕಾಗಿ ನೂರಾರು ಹುಡುಗಿಯರ ಆಡಿಷನ್ ನಡೆಸಲಾಯಿತು. ಆ ಆಡಿಷನ್ ನಲ್ಲಿ ಆಯ್ಕೆಯಾದವರೇ ಡಿಂಪಲ್ ಹುಡುಗಿ ರಚಿತಾ ರಾಮ್. ಇದೇ ಆಡಿಷನ್ ಸಮಯದಲ್ಲಿ Darshan ಕಣ್ಣಿಗೆ ಬಿದ್ದ ಹುಡುಗಿ ಹೆಸರು ಸ್ಮಿತಾ. ಮುಂದೆ ಅದೇ ಹುಡುಗಿ Pavithra Gowda ಅಂತ ಹೆಸರಾದ್ಲು. ಆಗಿನ್ನೂ ತನ್ನ ಗಂಡನಿಂದ ಬೇರೆಯಾಗಿ ಸಿನಿಮಾದಲ್ಲಿ ಅವಕಾಶಗಳಿಗಾಗಿ ಅಲೆದಾಡ್ತಿದ್ದ ಚಂದದ ಹುಡುಗಿ Pavithra Gowda ಹೇಗೋ ಮಾಡಿ Darshan ಮ್ಯಾನೇಜರ್ ಕಡೆಯಿಂದ Darshan ಅವರ ನಂಬರ್ ಅನ್ನ ಕಲೆಕ್ಟ್ ಮಾಡಿದ್ಲು. ಆಡಿಷನ್ ಮುಗಿದ ನಂತರ ತನ್ನನ್ನ ಈ ಸಿನಿಮಾದಲ್ಲಿ ನಾಯಕಿಯಾಗಿ ಹಾಕಿಕೊಳ್ಳುವಂತೆ Darshan ಅವರಿಗೆ ಬೇಡಿಕೆ ಇಟ್ಲು. ಅಷ್ಟೊತ್ತಿಗಾಗಲೇ ಡಿಂಪಲ್ ಕ್ವೀನ್ ರಚಿತಾ ರಾಮ್ ಆಯ್ಕೆಯಾಗಿ ಆಗಿತ್ತು. ಆದ್ರೆ ಚಲುವೆ ಪವಿತ್ರ ಗೌಡಳನ್ನ ಸಾರಾಸಗಟಾಗಿ ತಿರಸ್ಕರಿಸೋಕೆ Darshan ಮನಸ್ಸು ಒಪ್ಲಿಲ್ಲ ಅನ್ಸುತ್ತೆ. ಹೀಗಾಗಿ ಸಿನಿಮಾದಲ್ಲಿ ಅವಕಾಶ ಕೊಡದಿದ್ರು ಸ್ನೇಹಿತೆಯಾಗಿ ಅವಕಾಶ ಕೊಟ್ರು. Pavithra Gowda ಹೇಳೋ ಪ್ರಕಾರ ಈ ಸ್ನೇಹ ಎರಡ್ ಸಾವಿರದ ಹದಿನಾಲ್ಕರಲ್ಲೇ ಪ್ರೀತಿಯಾಗಿ ಮಾರ್ಪಾಟಾಗಿತ್ತು.
ದಿನೇ ದಿನೇ ಇವರಿಬ್ಬರ ನಡುವೆ ವಾಟ್ಸ್ಆಪ್ನಲ್ಲಿ ಚಾಟಿಂಗ್ ಹೆಚ್ಚಾಗಿತ್ತು. ಪರಿಚಯ ಪ್ರೀತಿಯಾಗಿ, ಪ್ರೀತಿ ಮತ್ತೇನೂ ಆಗಿ ಇಬ್ಬರು ಲಿವ್ ಇನ್ ರಿಲೇಶನ್ಶಿಪ್ ಆರಂಭಿಸಿದ್ರು. Vijayalakshmi ಹೇಳುವ ಪ್ರಕಾರ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಾನು ಮೊಟ್ಟ ಮೊದಲಿಗೆ ನನ್ನ ಗಂಡನ ಮೊಬೈಲ್ನಲ್ಲಿ ಈ ಹುಡುಗಿಯ ಫೋಟೋನ ನೋಡಿದೆ. ಇವರಿಬ್ಬರ ನಡುವೆ ಚಾಟಿಂಗ್ ನಡೀತಿದೆ ಅನ್ನೋದು ಗೊತ್ತಾಯ್ತು. ಆಗಲೇ ನನಗೆ ಇಬ್ಬರ ಸಂಬಂಧದ ಕುರಿತು ಅನುಮಾನ ಬಂದಿತ್ತು ಅಂತಾರೆ. ತುಂಬಾ ದಿನಗಳ ನಂತರ ನನಗೆ ಚಾಟಿಂಗ್ ಮಾಡ್ತಿರೋ ಹುಡುಗಿ Pavithra Gowda ಅನ್ನೋ ವಿಷಯ ಗೊತ್ತಾಯ್ತು ಅಂತಾರೆ Vijayalakshmi. ಮೊದಲೇ ಇಬ್ಬರ ನಡುವೆ ಜಗಳ ಇದ್ದದ್ರಿಂದ Vijayalakshmi ಈ ವಿಚಾರವನ್ನ ದೊಡ್ಡದು ಮಾಡೋದಿಲ್ಲ. ಆದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲಿ Darshan ಕೆಂಚೇನಹಳ್ಳಿ ಬಳಿ ಮನೆಯೊಂದನ್ನ ಖರೀದಿ ಮಾಡ್ತಾರೆ, ಅದು Pavithra ಗೌಡಗೋಸ್ಕರ. Pavithra Gowda ಆ ಮನೆಗೆ ಬಂದ ನಂತರ Darshan ಅವರ ಹೆಂಡತಿಯಾದ Vijayalakshmi ಅವರನ್ನ ಅಕ್ಷರಶಃ ಕಾಂಪಿಟೇಟರ್ ರೀತಿ ನೋಡಲು ಆರಂಭಿಸ್ತಾರೆ. Vijayalakshmi ಅವರು ಧರಿಸುವ ಬಟ್ಟೆಯ ರೀತಿಯೇ ಇವರು ಧರಿಸ್ತಾರೆ. ಅವರಂತೆಯೇ ಐಷಾರಾಮಿ ಜೀವನ ಮಾಡಲು ಹಂಬಲಿಸ್ತಾರೆ. ಪರಿಣಾಮವಾಗಿ ಇದೇ ವರ್ಷ Darshan ದುಬಾರಿಯಾದ ರೇಂಜ್ ರೋವರ್ ಕಾರೊಂದನ್ನ Pavithra ಗೌಡಳಿಗೆ ಕೊಡಿಸ್ತಾರೆ. ಈ ವಿಷಯ Darshan ಅವರ ಆಪ್ತರ ಮೂಲಕ Vijayalakshmi ಅವರಿಗೆ ತಲುಪತ್ತೆ. ಅಲ್ಲಿಗೆ ಇವರಿಬ್ಬರ ನಡುವಿನ ಸಂಬಂಧ ಸೀಕ್ರೆಟ್ ಆಗಿ ಉಳಿದಿರೋದಿಲ್ಲ. ಎಲ್ಲವೂ ಗೊತ್ತಿದ್ರು Vijayalakshmi ಯಾವ ಕಾರಣಕ್ಕೆ ಸುಮ್ಮನಿದ್ರು ಅನ್ನೋದನ್ನ ಮಾತ್ರ ಅವರು ಪೊಲೀಸ್ ಹೇಳಿಕೆಯಲ್ಲಿ ಹೇಳಿಲ್ಲ. ಆದ್ರೆ Darshan ಅವರು ಯಾಕೆ ಪವಿತ್ರ ಹೇಳಿದಂತೆ ಕೇಳ್ತಾರೆ ಅನ್ನೋದಕ್ಕೆ ಅವರೊಂದು ಕಾರಣ ಕೊಟ್ಟಿದ್ದಾರೆ. Pavithra Gowda ಅವರ ಬಳಿ ಇವೆ Darshan ಖಾಸಗಿ ವಿಡಿಯೋಗಳು. ಹೇಳಿ ಕೇಳಿ Darshan ಹಾಗೂ Pavithra Gowda ಅವರ ಸಂಬಂಧಕ್ಕೆ ಹತ್ತು ವರ್ಷ ತುಂಬಿದೆ. ಇದರ ಬಗ್ಗೆ ಸ್ವತಃ Pavithra Gowda ಸೋಷಿಯಲ್ ಮೀಡಿಯಾಗಳಲ್ಲಿ ಬರ್ದ್ಕೊಂಡಿದ್ರು. ಯಾವಾಗ Pavithra Gowda ಹಾಗೂ Darshan ಜೊತೆಗಿರುವ ಫೋಟೋಗಳನ್ನ ತಾವೇ ಪಬ್ಲಿಕ್ ಡೊಮೈನ್ಗಳಲ್ಲಿ ರಿಲೀಸ್ ಮಾಡಿದ್ರು. ಇದರಿಂದ ಕೋಪಗೊಂಡ Vijayalakshmi ಕೋರ್ಟ್ಗೆ ಹೋಗಿ ತನ್ನ ಗಂಡನೊಂದಿಗೆ ಪವಿತ್ರ ಇರೋ ಫೋಟೋ ಹಾಕಬಾರ್ದು ಅಂತ ಆರ್ಡರ್ ತಂದ್ರು. ಇಷ್ಟಾದ್ರೂ ಪವಿತ್ರ ಮಾತ್ರ ಸುಮ್ಮನೆ ಕೂರ್ಲಿಲ್ಲ. ಇವರಿಬ್ಬರ ನಡುವೆ ಕೋಲ್ಡ್ ವಾರ್ ನಡೀತಾನೇ ಇತ್ತು. ಅಷ್ಟರಲ್ಲಿ ರೇಣುಕಾಸ್ವಾಮಿ ಹತ್ಯೆ ಆಯಿತು. ಈ ಪ್ರಕರಣ ನಡೆದ ದಿನ ಕೂಡ Vijayalakshmi Darshan ಅವರಿಗೆ ಕರೆ ಮಾಡಿ ಊಟಕ್ಕೆ ಬರ್ತೀರಾ ಅಂತ ಕೇಳಿದ್ರಂತೆ. ಅದಕ್ಕೆ Darshan ಇಲ್ಲ, ಸ್ಟೋನಿ ಬ್ರೂಕ್ ನಲ್ಲಿ ಪಾರ್ಟಿ ಇದೆ, ಅಲ್ಲೇ ಊಟ ಮಾಡ್ತೀನಿ ಅಂತ ಅಷ್ಟೇ ಹೇಳಿ ಫೋನ್ ಇಟ್ಟಿದ್ರಂತೆ. ಮತ್ತೆ Darshan ಅವರನ್ನ ಅವರು ನೋಡಿದ್ದು ಎಲ್ಲ ಮುಗಿದು ಸಂಜೆ ಮನೆಗೆ ಬಂದಾಗ. ಆ ಸಮಯದಲ್ಲಿ Darshan ಡಲ್ ಆಗಿದ್ರು, ಯಾಕೆ ಅಂತ ಹೇಳಲಿಲ್ಲ ಅಂತಾರೆ Vijayalakshmi. ನಂತರ ಮೈಸೂರಿನ ಶೂಟಿಂಗ್ ಹೋಗಿದ್ದ Darshan ಕಾಲ್ ಮಾಡಿ, ನಮ್ ಹುಡುಗರು ಯಾರೋ ಒಬ್ನಿಗೆ ಹೊಡೆದಿದ್ದಾರೆ, ಅದು ಏನೋ ಸಮಸ್ಯೆ ಆಗಿದೆ, ನಾನು ಪೊಲೀಸ್ ಸ್ಟೇಷನ್ಗೆ ಹೋಗ್ತಿದ್ದೀನಿ, ನೀನ್ ನನ್ಗೆ ಕಾಲ್ ಮಾಡ್ಬೇಡ ಅಂತ ಹೇಳಿದ್ರಂತೆ. ಇದನ್ನ ಕೇಳಿದ Vijayalakshmi ಪೂರ್ತಿ ವಿಚಾರ ತಿಳಿಯದೆ Darshan ಆಪ್ತರಿಗೆಲ್ಲ ಕಾಲ್ ಮಾಡಿ ವಿಚಾರಿಸಲು ಪ್ರಯತ್ನಿಸಿದ್ದಾರೆ. ದುರಂತ ಅಂದ್ರೆ Vijayalakshmi ಕಾಲ್ ಮಾಡಿದ್ದ ಎಲ್ಲಾ ಆಪ್ತರು ಇದೇ ಕೇಸ್ನಲ್ಲಿ ಸೇರ್ಕೊಂಡಿದ್ರಿಂದ ಎಲ್ಲರ ಮೊಬೈಲ್ಗಳು ಸ್ವಿಚ್ ಆಫ್ ಆಗಿದ್ವು.
ಇದೆಲ್ಲಕ್ಕಿಂತ ಆಘಾತಕಾರಿ ವಿಷಯವನ್ನ Vijayalakshmi ಅವರು ಪೊಲೀಸರಿಗೆ ತಿಳಿಸಿದ್ದಾರೆ. Pavithra Gowda ಅವರ ಬಳಿ Darshan ಅವರ ಖಾಸಗಿ ಫೋಟೋಗಳು ಹಾಗೂ ವಿಡಿಯೋಗಳು ಇವೆಯಂತೆ. ಇವುಗಳಿರುವ ಹಾರ್ಡ್ ಡಿಸ್ಕ್ ಅನ್ನ ಪವಿತ್ರ ತನ್ನ ತಾಯಿಯ ಮನೆಯಲ್ಲಿಟ್ಟಿದ್ದಾರೆ. Darshan ಅವರು ಪವಿತ್ರ ಮಾತು ಕೇಳದೇ ಇದ್ರೆ ಇದೇ ವಿಡಿಯೋಗಳನ್ನ ಬಹಿರಂಗಗೊಳಿಸೋದಾಗಿ Darshan ಅವರಿಗೆ ಬೆದರಿಕೆ ಹಾಕಿದ್ದಾರೆ ಅನ್ನುವ ವಿಷಯವನ್ನ Vijayalakshmi ಹೇಳಿದ್ದಾರೆ. ಹಾಗಾದ್ರೆ Darshan Pavithra ಗೌಡಗೋಸ್ಕರ ಇಷ್ಟೆಲ್ಲಾ ಮಾಡ್ತಿರೋದು ಪವಿತ್ರ ಮೇಲಿನ ಪ್ರೀತಿಯಿಂದನಾ, ಅವಳ ಸೌಂದರ್ಯದ ಮೇಲಿನ ವ್ಯಾಮೋಹದಿಂದಾನ, ಅಥವಾ ಅವಳ ಬಳಿ ಇರುವ ತನ್ನ ಖಾಸಗಿ ವಿಡಿಯೋಗಳ ಭಯದಿಂದಾನ ಅನ್ನೋ ಅನುಮಾನ ಈಗ ಕಾಡ್ತಿದೆ. ಈ ವಿಷಯ Vijayalakshmi ಪೊಲೀಸ್ ಹೇಳಿಕೆಯಲ್ಲಿ ದಾಖಲಿಸಿದ್ದಾರೆ ಅನ್ನೋದು ಮಾಧ್ಯಮಗಳಲ್ಲಿ ವರದಿಯಾಗಿದೆ. ಆದರೆ ಚಾರ್ಜ್ ಶೀಟ್ನಲ್ಲಿ Darshan ಇವರಿಬ್ಬರ ಸಂಬಂಧದ ಬಗ್ಗೆ ಬೇರೆಯದೇ ವಿವರ ಹೇಳಿದ್ದಾರೆ. Pavithra Gowda ಹಾಗೂ ನಾನು ಪರಸ್ಪರ ಪ್ರೀತಿಸ್ತಿದ್ವಿ, ಕಳೆದ ಹಲವು ವರ್ಷಗಳಿಂದ ಲಿವ್ ಇನ್ ರಿಲೇಶನ್ಶಿಪ್ ನಲ್ಲಿ ಇದ್ವಿ ಅನ್ನೋದು ಪವಿತ್ರ ಹಾಗೂ Darshan ಅವರ ಹೇಳಿಕೆಯಾಗಿದೆ. ಇದರಲ್ಲಿ ಯಾರ ಮಾತು ಸತ್ಯ, ಯಾರ ಮಾತು ಸುಳ್ಳು ಅನ್ನೋದನ್ನ ನ್ಯಾಯಾಲಯ ನಿರ್ಧರಿಸಬೇಕಿದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ.